ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಲಕ್ಷ್ಮೇಶ್ವರದ ಪುರಸಭೆ ಉಮಾ ವಿದ್ಯಾಲಯ ಪ್ರೌಢಶಾಲೆ ಮೈದಾನದಲ್ಲಿ ಶುಕ್ರವಾರ ಸ್ವತಂತ್ರೋತ್ಸವದ ನಿಮಿತ್ತ ತಹಶೀಲ್ದಾರ್ ಎಂ ಧನಂಜಯ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಬ್ರಿಟಿಷರಿಂದ ನಮ್ಮನ್ನು ಬಿಡುಗಡೆ ಮಾಡಲು ಹೋರಾಡಿ ಪ್ರಾಣಾರ್ಪಣೆ ಮಾಡಿದ ಮಹನೀಯರನ್ನ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ ಎಂದರು. ತಾಲೂಕಾ ಮಟ್ಟದ ಅಧಿಕಾರಿಗಳು, ಪುರಸಭೆ ಅಧ್ಯಕ್ಷರಾದ ಯಲ್ಲವ್ವ ದುರ್ಗಣ್ಣವರ್ ಮತ್ತು ಸದಸ್ಯರುಗಳು, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ನಾಗರಾಜ್ ಮಡಿವಾಳರ್ ಹಾಗೂ ಸದಸ್ಯರು, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೃಷ್ಣಪ್ಪ ಧರ್ಮರ್, ನೋಂದಣಿ ಅಧಿಕಾರಿಗಳಾದ ಎಸ್ಕೆ ಜಲರೆಡ್ಡಿ, ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಗಡಾದ್, ಗುರುರಾಜ್ ಹವಳದ್, ರಂಜಾನ್ ಸಾಬ್ ನದಾಫ್, ಮಹೇಶ್ ಹೊಗೆಸೊಪ್ಪಿನ್, ಪ್ರವೀಣ್ ಬಾಳಿಕಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚಪ್ಪಾಳೆ ಮೂಲಕ ಆ NCC ತಂಡ ಅಲ್ಲೂ ಕೂಡ ಅಭಿನಂದಿಸೋಣ. ಲಕ್ಷ್ಮೇಶ್ವರದ ಐತಿಹಾಸಿಕ ಕಾಲೇಜ್ ಮುನ್ಸಿಪಲ್ ಆರ್ಟ್ಸ್ ಕಾಲೇಜ್ನ NCC ತಂಡ ಅಲ್ಲಿ ಉಪನ್ಯಾಸಕಿ ಈಗ ಅವಕಾಶ. ಮುನ್ಸಿಪಲ್ ಆರ್ಟ್ಸ್ ಕಾಲೇಜಿನ NCC ತಂಡ ಜೋರಾಗಿ.
ಕಾರ್ಯಕ್ರಮ ನಿರೂಪಣೆ ಈಶ್ವರ್ ಮೆಡ್ಲೇರಿ ಅವರು ನಿರ್ವಹಿಸಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಮಕ್ಕಳಿಗಾಗಿ ವೇಷಭೂಷಣ, ಪಥಸಂಚಲನ ಹಾಗೂ ದೇಶಭಕ್ತಿ ಗೀತೆಗಳ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು ತಮ್ಮ ಅದ್ಭುತ ಪ್ರತಿಭೆಯೊಂದಿಗೆ ನೋಡುಗರ ಮನಸೂರೆಗೊಂಡರು.
ನಾನು ಚಿಕ್ಕವನಿದ್ದಾಗ ಅಮ್ಮನನ್ನು ಕೇಳಿದೆ, ನೂರಾರು ಭಾರತೀಯ ಇರುವಾಗ ಸ್ವಲ್ಪೇ ಸ್ವಲ್ಪ ಬ್ರಿಟಿಷರನ್ನು ಏಕೆ ಓಡಿಸಲು ಸಾಧ್ಯವಿಲ್ಲ? ಅಮ್ಮಗೆ ಉತ್ತರ ಸಿಗಲಿಲ್ಲ. ಈಗ ನನಗೆ ಉತ್ತರ ಸಿಕ್ಕಿದೆ. ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಭಾರತ ಬಿಟ್ಟು ತೊಲಗಿಸೋಣ ಬ್ರಿಟಿಷರನ್ನು. ಬ್ರಿಟಿಷರನ್ನು ಭಾರತ ಬಿಟ್ಟು ತೊಲಗಿಸೋಣ. Thank you one and all.
ಹೋರಾಡಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಮಾನ, ನನ್ನ ಪ್ರಾಣ. ಈ ಭೂಮಿ ನನ್ನ ಪುಣ್ಯ ಭೂಮಿ, ನನ್ನ ಕರ್ಮಭೂಮಿ. ಎಲ್ಲಿಯವರೆಗೂ ನನ್ನ ಶರೀರದಲ್ಲಿ ರಕ್ತವಿರುತ್ತದೆ, ಎಲ್ಲಿಯವರೆಗೂ ನನ್ನ ಹೃದಯ ಬಡಿದುಕೊಳ್ಳುತ್ತದೆ, ಎಲ್ಲಿಯವರೆಗೂ ನನ್ನ ಶ್ವಾಸದಲ್ಲಿ ಪ್ರಾಣವಿರುತ್ತದೆ, ಅಲ್ಲಿಯವರೆಗೂ ನಾನು ಪೂರ್ತಿ ನಿಷ್ಠೆಯಿಂದ ಝಾನ್ಸಿಯ ಸೇವೆ ಮಾಡುತ್ತೇನೆ.
ಇದು ನನ್ನ ಪುಣ್ಯಭೂಮಿ, ನನ್ನ ಕರ್ಮಭೂಮಿ. ಈ ಝಾನ್ಸಿ ರಾಣಿ ಎಂದಿಗೂ ಈ ದೇಶವನ್ನು ಬಿಟ್ಟು ಕೊಡುವುದಿಲ್ಲ. ಎಲ್ಲ ಫಿರಂಗಿಗಳೇ, ಅತಿಕ್ರಮವಾಗಿ ಚಿಕ್ಕ ಮಕ್ಕಳು ಹಾಗೂ ಮಹಿಳೆಯರ ಮೇಲೆ ಹಿಂಸೆ, ಈ ರಾಜಭೂಮಿಯನ್ನು ಬಿಟ್ಟು ತೊಲಗಿ. ಇಲ್ಲದಿದ್ದರೆ ಈ ಝಾನ್ಸಿ ರಾಣಿಯ ರೌದ್ರ ಅವತಾರವನ್ನು ತಾಳುವ ಹರ್ ಹರ್ ಮಹಾದೇವ್.
ಅದ್ಭುತೆ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ. ನಾನು ರಾಣಿ ಅಬ್ಬಕ್ಕನ ಪಾತ್ರ ಮಾಡುತ್ತಿದ್ದೇನೆ. ಸಾಕು ನಿಲ್ಸು ವೈಪರ. ಏನು ಈ ಉಳ್ಳಾಡಕ್ಕೆ ನಿಮ್ಮ ನಾಡಿಗರು.
ಆತ್ಮೀಯರೇ, ತಾಯಿ ಭಾರತಿ ಬ್ರಿಟಿಷರ ದಾಸ್ಯದಲ್ಲಿದ್ದಾಗ ಭಾರತ ಮಾತೆಯ ಮುಕ್ತಿಗಾಗಿ, ಸ್ವಾತಂತ್ರ್ಯದ ಪ್ರಾಪ್ತಿಗಾಗಿ ಸೂರ್ಯ ಮುಳುಗುವ ಸಾಮ್ರಾಜ್ಯಕ್ಕೆ ಸವಾಲು ಹಾಕಿ ಮೃತ್ಯುದಂಡ ಸ್ವೀಕಾರ ಮಾಡಿ ತಮ್ಮ ಜೀವನವನ್ನೇ ಸ್ವತಂತ್ರ ಜ್ಯೋತಿಗೆ ತೈಲ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿದ ಸ್ವಾತಂತ್ರ್ಯ ಸಮರದ ಅಮರ ಸೇನಾನಿಗಳನ್ನು ದೇಶಭಕ್ತಿ ಭಾವದೊಂದಿಗೆ ಸ್ಮರಿಸುವ ಅಮೃತ ಸಮಯವೇ ಸ್ವಾತಂತ್ರ್ಯ ದಿನೋತ್ಸವ. ಈ ಪವಿತ್ರ ದಿನದಂದು ನಮ್ಮ ಪ್ರೀತಿಯ ಮಾತೃಭೂಮಿಯನ್ನು ವಸಾಹತುಶಾಹಿ ಆಳ್ವಿಕೆಯ ಹಿಡಿತದಿಂದ ಮುಕ್ತಗೊಳಿಸಲು ಅವಿರತವಾಗಿ ಹೋರಾಡಿದ ನಮ್ಮ ಪೂರ್ವಜರ ಧೈರ್ಯ, ಶೌರ್ಯ, ತ್ಯಾಗ, ಬಲಿದಾನ ಹಾಗೂ ಸಂಕಲ್ಪದ ಬಗ್ಗೆ ಅಭಿಮಾನ ಪಡಬೇಕಾಗಿದೆ. ಗರ್ವದಿಂದ ನಾನೊಬ್ಬ ಭಾರತೀಯ ಎಂಬ ತಲೆ ಎತ್ತಿ ನುಡಿಯಬೇಕಾಗಿದೆ. ಈ 79 ವರ್ಷಗಳ ಹಿಂದಕ್ಕೆ ಒಮ್ಮೆ ಹಿಂತಿರುಗಿ ನೋಡಿದಾಗ ಅವರ ಅದಮ್ಯ ಮನೋಭಾವದ ಮೂಲಕ ಸ್ವಾತಂತ್ರ್ಯದ ಹಾದಿಯನ್ನು ಮುನ್ನಡೆಸಿದ ಅಸಂಖ್ಯಾತ ಮಹನೀಯರ ಮತ್ತು ಮಹಿಳೆ.